ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A one ಆರೋಪಿಯಾಗಿರುವ Pavithra gowda ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅಷ್ಟಕ್ಕೂ ಈ Pavithra gowda ಯಾರು? ಈಕೆಯ ಹಿನ್ನೆಲೆಯೇನು? ಬಾಡಿಗೆ ಮನೆಯಲ್ಲಿದ್ದ ಈಕೆ ಉದ್ಯಮಿಯಾಗಿದ್ದು ಹೇಗೆ? ಯುಪಿ ಮೂಲದ ಹುಡುಗನನ್ನ ಮದುವೆಯಾಗಿದ್ದ ಪವಿತ್ರ ಲೈಫ್ ಬದಲಾಗಿದ್ದೇಗೆ? ಹೇಳ್ತೀವಿ ಕೇಳಿ. Pavithra gowda ಮೂಲತಃ ಬೆಂಗಳೂರಿನವರು. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ Pavithra gowda ಫ್ಯಾಮಿಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿತ್ತು. ಈ ವೇಳೆ ಯುಪಿ ಮೂಲದ ಸಂಜಯ್ ಸಿಂಗ್ ಜೊತೆಗೆ ಸಲುಗೆ ಬೆಳೆದು ಅದು ಪ್ರೀತಿಗೆ ತಿರುಗುತ್ತೆ. ಪರಿಚಯವಾಗಿ ನಾಲ್ಕೈದು ತಿಂಗಳಿಗೆ ಇಬ್ಬರು ಕುಟುಂಬದ ಒಪ್ಪಿಗೆ ಪಡೆದು ಮದುವೆಯಾಗ್ತಾರೆ. ಈ ದಂಪತಿಗೆ ಒಂದು ಹೆಣ್ಣು ಮಗು ಜನಿಸುತ್ತೆ. ತಾಯಿಯಾದ ಬಳಿಕ ಪವಿತ್ರ ದಪ್ಪ ಆಗ್ತಾರೆ. ಸೌಂದರ್ಯದ ಬಗ್ಗೆ ತುಂಬಾ ಕಾಳಜಿ ಇದ್ದಿದ್ರಿಂದ ತಾನು ಸಣ್ಣ ಆಗ್ಬೇಕು ಅಂತ ಏರೋಬಿಕ್ಸ್ ಕ್ಲಾಸ್ಗೆ ಸೇರಿದ್ರು. ಇಲ್ಲಿ ಪವಿತ್ರಾಗೆ ನಟಿಯೊಬ್ಬರ ಪರಿಚಯವಾಗುತ್ತೆ. ಇಲ್ಲಿಂದ ಪವಿತ್ರಾಗೂ ತಾನು ಸಿನಿಮಾದಲ್ಲಿ ನಟಿಸ್ಬೇಕು ಅನ್ನೋ ಆಸಕ್ತಿ ಶುರುವಾಯ್ತು. ಈ ಆಸಕ್ತಿಗಿಂದಲೇ ಸಿನಿಮಾಗಳಿಗೆ ಆಡಿಷನ್ ಕೊಡಲು ಆರಂಭಿಸಿದ್ರು. Pavithra gowda ಕನ್ನಡದ ಅಗಮ್ಯ ಸಿನಿಮಾ ಮೂಲಕ ಮೊಟ್ಟ ಮೊದಲ ಬಾರಿಗೆ ಚಂದನವನಕ್ಕೆ ಕಾಲಿಟ್ರು. ಈ ಸಿನಿಮಾದ ಬಳಿಕ ತಮಿಳಿನ ಸಿನಿಮಾಗೂ ಆಯ್ಕೆಯಾದ್ರು. ನಂತರ ಕೋತಿಗಳು ಸಾರ್ ಕೋತಿಗಳು, ಸಾಗುವ ದಾರಿಯಲ್ಲಿ, ಪ್ರೀತಿ ಕಿತಾಬು ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೀಗೆ ಸೆಲೆಬ್ರಿಟಿಗಳ ಪರಿಚಯವಾಗಿ ಪಾರ್ಟಿಗಳಲ್ಲಿ ಭಾಗಿಯಾಗ್ತಿದ್ರು. ಇಲ್ಲಿಂದ ಗಂಡ ಹೆಂಡತಿ ನಡುವೆ ಮನಸ್ತಾಪ ಮೂಡಿ ಇಬ್ಬರು ವಿಚ್ಛೇದನ ಪಡೆದುಕೊಂಡ್ರು. ಪವಿತ್ರಾಗೆ ಕಾಲೇಜು ದಿನಗಳಲ್ಲೇ ಬಣ್ಣದ ಲೋಕದ ಕ್ರೇಜ್ ಇತ್ತು. ಕಾಲೇಜು ದಿನಗಳಲ್ಲೇ ನಾಟಕ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಿಂಚಿದ್ರು. ಆ ನಂತರ ಮಾಡೆಲ್ ಆಗುವ ಕನಸು ಕಂಡ್ರು. ಬಿಷಪ್ ಕಾಟನ್ ಕಾಲೇಜಿನಲ್ಲಿ ಬಿಸಿಎ ಪದವಿ ಮುಗಿಸಿರುವ ಈಕೆ ಮಾಡೆಲ್ ಆಗಿ ಗುರುತಿಸಿಕೊಂಡಿದ್ರು. ಇಷ್ಟೆಲ್ಲ ಫ್ಯಾಷನ್ ಶೋಗಳಲ್ಲಿ ಹೆಜ್ಜೆ ಹಾಕಿರುವ ಅನುಭವ ಕೂಡ ಇದೆ. ಇನ್ನು ಪವಿತ್ರ ದರ್ಶನ್ಗೆ ಪರಿಚಯ ಹೇಗಾಯ್ತು ಅನ್ನೋ ಕುತೂಹಲ ಹೆಚ್ಚಾಗಿದೆ. Pavithra gowda ಸ್ನೇಹಿತೆಯೊಬ್ಬರ ಪತಿ ಕನ್ನಡ ಚಿತ್ರರಂಗದ ಖ್ಯಾತ ಕೊರಿಯೋಗ್ರಾಫರ್. ಇವರೇ ದರ್ಶನ್ ನಟಿಸಿರುವ ಬಹುತೇಕ ಸಿನಿಮಾಗಳಿಗೆ ಕೊರಿಯೋಗ್ರಫಿ ಆಗಿದ್ರು. ಇವರ ಮೂಲಕನೇ ದರ್ಶನ್ ಪವಿತ್ರ ಪರಿಚಯವಾಯಿತು. ಅಷ್ಟೇ ಅಲ್ಲ, ದರ್ಶನ್ ನಟನೆಯ ಜಗ್ಗುದಾದ ಸಿನಿಮಾಗೆ ಪವಿತ್ರ ನಾಯಕಿ ಪಾತ್ರಕ್ಕೆ ಆಡಿಷನ್ ಕೊಡಲು ಹೋಗಿದ್ರಂತೆ. ಇಲ್ಲಿಂದ ಇವರ ಪರಿಚಯ ಸ್ನೇಹಕ್ಕೆ ತಿರುಗಿದೆ ಎನ್ನಲಾಗುತ್ತೆ.
ಸಿನಿಮಾ ರಂಗದಲ್ಲಿ ಹೇಳುವಂತ ಮಟ್ಟಿಗೆ ಸಕ್ಸಸ್ ಪಡೆಯದ ಪವಿತ್ರ ಉದ್ಯಮದತ್ತ ಮುಖ ಮಾಡಿದ್ರು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಹೆಸರಿನ ಫ್ಯಾಷನ್ ಬೋಟಿಕ್ ನಡೆಸ್ತಿದ್ದಾರೆ. ಆದ್ರೆ ಇದೀಗ ಅಶ್ಲೀಲ ಕಾಮೆಂಟ್ ಮಾಡಿದ್ದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Pavithra Gowda A one ಆರೋಪಿಯಾಗಿ ವಿಚಾರಣೆ ಎದುರಿಸುತ್ತಿದ್ದಾರೆ.